ಯಶಸ್ವಿಯಾಗಿ ಒಂದು ಸಾವಿರಕ್ಕೂ ಹೆಚ್ಚು ಬೋರ್ವೆಲ್ ಪಾಯಿಂಟ್ ನ ಇವರು ಡಿಟೆಕ್ಟ್ ಮಾಡಿದ್ದಾರೆ.
ಅಂತಂದ್ರೆ ಒಂದು ಅತ್ಯಾಧುನಿಕ
ಆಧುನಿಕ ತಂತ್ರಜ್ಞಾನಗಳನ್ನ ಬಳಸ್ಕೊಂಡು ಬೋರ್ವೆಲ್ ಪಾಯಿಂಟ್ ಗಳನ್ನ ಡಿಟೆಕ್ಟ್ ಮಾಡ್ತಾರೆ. ಇವರೆಲ್ಲೇ ಹೋದ್ರು ಸಹ ಒಂದು ಮಿನಿಮಮ್ ತೊಂಬತ್ತು ಪರ್ಸೆಂಟ್ ಆಕ್ಯುರೇಟ್ ಆಗಿ ಬೋರ್ವೆಲ್ ಪಾಯಿಂಟ್ ನ ಹುಡುಕೊಡ್ತಾರೆ.
ಮತ್ತೆ
ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೂ ಮತ್ತೆ ಬೆಳಗಾವಿಯಿಂದ ಮಂಗಳೂರುವರೆಗೂ ಕರ್ನಾಟಕದ ಯಾವುದೇ ಭಾಗದಲ್ಲಿ ಇದ್ರು ಸಹ ಇವರು ಬಂದು ನಿಮ್ಗೆ ಎಕ್ಸಾಕ್ಟ್ ಬೋರ್ವೆಲ್ ಪಾಯಿಂಟ್ ನ ಡಿಟೆಕ್ಟ್ ಮಾಡ್ಕೊಡ್ತಾರೆ. ಇವರ ಹತ್ರ
ಸಿಟಿನಲ್ಲಿರೋರು ಬೇರೆ ಹಳ್ಳಿಗಳಿಗೆ ಹೋಗಿ ಉಳುಮೆ ಉಳುಮೆ ಮಾಡಬೇಕು, ತೋಟ ಮಾಡಬೇಕು ಅನ್ನೋ ಆಸಕ್ತಿನಲ್ಲಿ ಬರ್ತಾ ಇದ್ದಾರೆ. ಇದು ಲೇಟೆಸ್ಟ್ ಟೆಕ್ನಾಲಜಿ. ಇದರಲ್ಲಿ ಮೂರು ಸ್ಟೆಪ್ಸ್ ಇದೆ. ಫಸ್ಟ್ ಸ್ಟೆಪ್ ಲೊಕೇಟರ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಸ್ಟೆಪ್ ಒಂದೊಂದು ಮೀಟರ್ ತರ ಹತ್ತು ಮೀಟರ್ಗೆ ಕೇಬಲ್ ಎಳೆದು ಅಲ್ಲಿ ಪ್ರೊಫೈಲರ್ ಅಂತ ಟೆಸ್ಟ್ ಮಾಡ್ತೀವಿ. ಆಮೇಲೆ I P set ಅನ್ಬಿಟ್ಟು ವರ್ಟಿಕಲ್ ಆಗಿ ಹೋಗುತ್ತೆ, ಎಷ್ಟು ಡೆಪ್ತ್ ಹೋಗುತ್ತೆ, ಎಂತ ರಾಕ್ ಇದೆ, ಅಲ್ಲಿ ನೀರ್ ಸಿಗತ್ತಾ ಇಲ್ವಾ ಅನ್ನೋದನ್ನ ತೋರ್ಸುತ್ತೆ.
ಓಕೆ
ಸೈಂಟಿಫಿಕ್ ಹೈ ಟೆಕ್ನಾಲಜಿ ಇಟ್ಕೊಂಡು ನಾವು ಪಾಯಿಂಟ್ ಲೊಕೇಶನ್ ಮಾಡ್ತಾ ಇದೀವಿ. ಇದರಲ್ಲಿ ನಮ್ಗೆ ಪರ್ಫೆಕ್ಟ್ ಗ್ರಾಫ್ ರಿಪೋರ್ಟ್ ಬರುತ್ತೆ, ಎಷ್ಟು ಫ್ರಾಕ್ಚರ್ಸ್ ಬರುತ್ತೆ, ಎಲ್ಲಿ ನೀರ್ ಸಿಗತ್ತೆ ಅಂತ ಕರೆಕ್ಟ್ ಆಗಿ ಗೊತ್ತಾಗುತ್ತೆ.
ಓಕೆ
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ಸಾಕಷ್ಟು ಜನ ರೈತ ಬಾಂಧವರು ನಮ್ಮನ್ನ ಕೇಳ್ತಾ ಇದ್ರಿ, ಏನಪ್ಪಾ ಅಂತಂದ್ರೆ ಸರ್ ನಮ್ಮ ಒಂದು ಜಮೀನುಗಳಲ್ಲಿ ನಾಲ್ಕೈದು ಬೋರ್ವೆಲ್ ಪಾಯಿಂಟ್ಗಳನ್ನ ಹಾಕ್ಸಿದೀವಿ, ಬಟ್ ಎಲ್ಲಾನು ಫೇಲ್ ಆಗ್ಬಿಟ್ಟಿದೆ. ಸೊ ಬೋರ್ವೆಲ್ ಹಾಕ್ಸೋಕೆ ಒಂದು ಭಯ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಮಗೆ ಏನ್ ಬೇಕಪ್ಪ ಅಂತಂದ್ರೆ ನಮಗೆ ಎಕ್ಸಾಕ್ಟ್ ಒಂದು ಬೋರ್ವೆಲ್ ಪಾಯಿಂಟ್ ನ ಡಿಟೆಕ್ಟ್ ಮಾಡೋರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಎಕ್ಸಾಕ್ಟ್ ಬೋರ್ವೆಲ್ ಪಾಯಿಂಟ್ ನ ಡಿಟೆಕ್ಟ್ ಮಾಡೋರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಇವ್ರು ಏನಪ್ಪಾ ಅಂತಂದ್ರೆ ಒಂದು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಬಳಸ್ಕೊಂಡು ಬೋರ್ವೆಲ್ ಪಾಯಿಂಟ್ ಗಳನ್ನ ಡಿಟೆಕ್ಟ್ ಮಾಡ್ತಾರೆ. ಸೊ ಈಗಾಗಲೇ ಯಶಸ್ವಿಯಾಗಿ ಒಂದು ಸಾವಿರಕ್ಕೂ ಹೆಚ್ಚು ಬೋರ್ವೆಲ್ ಪಾಯಿಂಟ್ ನ ಇವರು ಡಿಟೆಕ್ಟ್ ಮಾಡಿದ್ದಾರೆ. ಸೊ ಇವ್ರದ್ದು ಆಕ್ಯುರಸಿ ರೇಟ್ ಎಷ್ಟಿದೆಯಪ್ಪ ಅಂತಂದ್ರೆ ತೊಂಬತ್ತಕ್ಕಿಂತ ಹೆಚ್ಚಿದೆ. ಅಂದ್ರೆ ಇವರೆಲ್ಲೇ ಹೋದ್ರು ಸಹ ಒಂದು ಮಿನಿಮಮ್ ತೊಂಬತ್ತು ಪರ್ಸೆಂಟ್ ಆಕ್ಯುರೇಟ್ ಆಗಿ ಬೋರ್ವೆಲ್ ಪಾಯಿಂಟ್ ನ ಹುಡುಕೊಡ್ತಾರೆ. ಮತ್ತೆ ಇವರು ಇಡೀ ಕರ್ನಾಟಕದಾದ್ಯಂತ ಬಂದು ಈ ಕೆಲಸನ ಮಾಡ್ಕೊಡ್ತಾರೆ. ಅಂದ್ರೆ ನಿಮಗೆ ಒಂದು ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೂ ಮತ್ತೆ ಬೆಳಗಾವಿಯಿಂದ ಮಂಗಳೂರುವರೆಗೂ ಕರ್ನಾಟಕದ ಯಾವುದೇ ಭಾಗದಲ್ಲಿ ಇದ್ರು ಸಹ ಇವರು ಬಂದು ನಿಮ್ಗೆ ಎಕ್ಸಾಕ್ಟ್ ಬೋರ್ವೆಲ್ ಪಾಯಿಂಟ್ ನ ಡಿಟೆಕ್ಟ್ ಮಾಡ್ಕೊಡ್ತಾರೆ. ಇವ್ರ ಹತ್ರ ಅತ್ಯಾಧುನಿಕ ತಂತ್ರಜ್ಞಾನದ ಒಂದು ಯಂತ್ರೋಪಕರಣಗಳು ಇಟ್ಕೊಂಡು ಕೆಲಸ ಮಾಡ್ತಾರೆ. ಸೊ ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡ್ತೀರಾ ಸರ್?
ಖಂಡಿತ. ನನ್ನ ಹೆಸರು ಸತೀಶ್ ಅಂತ. ನಾವು ಸುಮಾರು ಇಪ್ಪತ್ತು ವರ್ಷದಿಂದ ಇದೆ ಈ ಫೀಲ್ಡ್ ಅಲ್ಲಿ ಇದ್ದೀವಿ ಸರ್. ಏನ್ ನಿಮ್ ತಮಗೆಲ್ಲ ಗೊತ್ತಿರೋ ಹಂಗೆ ಈಗಿನ ಕಾಲದಲ್ಲಿ ರೈತರಲ್ದೆ, ಹಳ್ಳಿಗಳಲ್ಲಿ ಇರೋ ರೈತರಲ್ದೆ ಸಿಟಿನಲ್ಲಿರೋರು ಬೇರೆ ಹಳ್ಳಿಗಳಿಗೆ ಹೋಗಿ ಉಳುಮೆ ಉಳುಮೆ ಮಾಡಬೇಕು, ತೋಟ ಮಾಡಬೇಕು ಅನ್ನೋ ಆಸಕ್ತಿನಲ್ಲಿ ಬರ್ತಾ ಇದ್ದಾರೆ. ಬಟ್ ತಮ್ಗೆಲ್ಲ ಗೊತ್ತಿರೋ ಹಂಗೆ ಭಾರತದಲ್ಲಿ ಯಾವ ತರ ಆ, ಮಳೆ ಬೆಳೆ ಆಗತ್ತೆ ಅಂತ. ಮಳೆ ಇಲ್ಲ ಅಂದ್ರೆ ನೀರಿಲ್ಲ, ಅವಾಗ ಎಷ್ಟು ತೊಂದರೆಗಳು ಅನುಭವಿಸ್ತಾರೆ ಅದೇ ತಮಗೆಲ್ಲರಿಗೂ ಗೊತ್ತಿದೆ. ಈ ವಿಧದಲ್ಲಿ ಈ ವಿಧದಲ್ಲಿ ನಾವು ಇದಕ್ಕೆ ಒಂದು ಟೆಕ್ನಾಲಜಿ, ಲೇಟೆಸ್ಟ್ ಟೆಕ್ನಾಲಜಿನ ಯೂಸ್ ಮಾಡ್ತಾ ಇದೀವಿ.
ಅಂದ್ರೆ ಯಾವ ತರ ಸರ್ ಈಗ ನೀರಾವರಿ ಸಮಸ್ಯೆಗೆ ಒಂದು ಪರಿಹಾರ ಕೊಡ್ತಾರೆ?
ನೀರಾವರಿ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಸರ್. ನೋಡಿ, ಇದೇ ಲೊಕೇಟರ್ ಅಂದ್ಬಿಟ್ಟು first part of our device. ಇದನ್ನೇ ಮೊದಲನೇ ಹೆಜ್ಜೆ ಅಂತ ಹೇಳ್ತೀವಿ ನಾವು. ಇದು ಮೂವ್ ಆಗ್ತಾರೆ ನೋಡಿ, ಅದು ಯಾವ ಕಡೆ ತಿರುಗುತ್ತೋ ಆ ಕಡೆ ಪಾಯಿಂಟ್ ಇದೆ ಅಂದ್ಬಿಟ್ಟು.
ನೂರೈವತ್ತು, ಮುನ್ನೂರು, ಐನೂರು ಮೀಟರ್ ವರೆಗೂ ಹೋಗ್ತೀರಿ. ಅಂದ್ರೆ ಸಾವಿರದ ಐನೂರಿಂದ ಸಾವಿರದ ಎಂಟುನೂರು ಅಡಿವರೆಗೂ ಹೋಗುತ್ತೆ. ಎಲ್ಲಿ ಫ್ರಾಕ್ಚರ್ಸ್ ಇದೆ, ಎಲ್ಲಿ ಮ್ಯಾಗ್ನೆಟಿಕ್ ಝೋನ್ ಇದೆ ಅಂತ ಗೊತ್ತಾಗುತ್ತೆ. ಅದ್ ನೋಡಿ, ಇದು ಫಸ್ಟ್ ಸ್ಟೆಪ್ ಮುಗೀತು. ಈಗ ಸೆಕೆಂಡ್ ಸ್ಟೆಪ್ ಹೋಗೋಣ. ಇದು ಪ್ರೊಫೈಲರ್ ಅಂತೀರಿ. ಪ- ಇದು ಏನ್ ಮಾಡುತ್ತೆ ಅಂತಂದ್ರೆ ಹಾರಿಸಾಂಟಲ್ ಸ್ಕ್ಯಾನಿಂಗ್ ಮಾಡುತ್ತೆ. ಇದರಿಂದ ನಮ್ಗೆ ಮ್ಯಾಪಿಂಗ್ ಸಿಗುತ್ತೆ. ಆ ಮ್ಯಾಪಿಂಗ್ ಅಲ್ಲಿ ನಮ್ಗೆ ಎಷ್ಟು ಫ್ರಾಕ್ಚರ್ಸ್ ಇದೆ, ಎಲ್ಲಿ ನೀರು ಪ- ಸಿಗೋ ಚಾನ್ಸಸ್ ಇದೆ ಅನ್ನೋದು ತಿಳಿಯುತ್ತೆ ನಮ್ಗೆ.
ಓಕೆ, ಇದನ್ನ ತೋರಿಸ್ಕೊಡ್ತೀರಾ ಸರ್?
ಬನ್ನಿ ಸರ್, ತೋರಿಸ್ತೀನಿ. ಇದು ಹಾರಿಸಾಂಟಲ್ ಸ್ಕ್ಯಾನಿಂಗ್ ಆಗುತ್ತೆ. ಅಂದ್ರೆ ಇದ್ರ ಈ ಮ್ಯಾಪಿಂಗ್ ಬಂದು ಮ್ಯಾಪಿಂಗ್ ಕ್ರಿಯೇಟ್ ಜನರೇಟ್ ಆಗುತ್ತೆ ಈ ಮೊಬೈಲ್ ಅಲ್ಲಿ. ಆ ಮ್ಯಾಪಿಂಗ್ ನೋಡ್ಕೊಂಡು ಎಲ್ಲಿ ಪ್ರಾಬಬಲ್ ಝೋನ್ ಇದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ ಸರ್. ನಮ್ ಸ್ಟೆಪ್ದು ಇದು ಮೂರನೇ ಅಂಡ್ ಫೈನಲ್ ಸ್ಟೆಪ್ ಇದು. ಇದು ವರ್ಟಿಕಲ್ ಸ್ಕ್ಯಾನಿಂಗ್ ಮಾಡುತ್ತೆ, I P test ಅನ್ಬಿಟ್ಟಿದು. ಇದರಲ್ಲಿ ನಮ್ಗೆ ಎಲ್ಲಿವರೆಗೂ ರಾಕ್ ಸಿಗತ್ತೆ, ಫ್ರಾಕ್ಚರ್ಸ್ ಸಿಗತ್ತೆ ಅಂತ ಗೊತ್ತಾಗುತ್ತೆ.
ಸೊ ಅದಾದ್ಮೇಲೆ ನೀವು ಡಿಸೈಡ್ ಮಾಡ್ತೀರಿ.
ಅದನ್ನಾದ್ಮೇಲೆ ನಾವು ಮ್ಯಾಪಿಂಗ್ ಜನರೇಟ್ ಆಗುತ್ತೆ. ಆ ಮ್ಯಾಪ್ ನೋಡ್ಕೊಂಡು ಯಾವ್ದು ಪಾಯಿಂಟ್ ಕರೆಕ್ಟ್ ಆಗಿದೆ ಅನ್ನೋದನ್ನ ನಾವು ಪಾಯಿಂಟ್ ಪರ್ಫೆಕ್ಟ್. ಸರ್, ಈಗ ನೋಡಿದ್ರೆ ನೀವು ಮೂರ್ ಸ್ಟೆಪ್ ಈ ತರ ಸೈಂಟಿಫಿಕ್ ಹೈ ಟೆಕ್ನಾಲಜಿ ಇಟ್ಕೊಂಡು ನಾವು ಪಾಯಿಂಟ್ ಲೊಕೇಶನ್ ಮಾಡ್ತಾ ಇದೀವಿ. ಇದರಲ್ಲಿ ನಮ್ಗೆ ಪರ್ಫೆಕ್ಟ್ ಗ್ರಾಫ್ ರಿಪೋರ್ಟ್ ಬರುತ್ತೆ.
ಓಕೆ
ಎಷ್ಟು ಫ್ರಾಕ್ಚರ್ಸ್ ಬರುತ್ತೆ, ಎಲ್ಲಿ ನೀರ್ ಸಿಗತ್ತೆ ಅಂತ ಕರೆಕ್ಟ್ ಆಗಿ ಗೊತ್ತಾಗುತ್ತೆ.
ಸರ್, ಈಗ ರೈತರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೆಂಗೆ ಸರ್ ಕಾಂಟ್ಯಾಕ್ಟ್ ಮಾಡೋದು?
ಸರ್, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ಸಿದವರು ತಕ್ಷಣ ಈ ಸ್ಕ್ರೀನ್ ಮೇಲೆ ಬರೋ ನಂಬರ್ ಅನ್ನ ಕಾಂಟ್ಯಾಕ್ಟ್ ಮಾಡಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ, thank you.